ನಾವು 21ನೇ ಶತಮಾನದಲ್ಲಿದ್ದರೂ ಕೂಡ ನಮ್ಮ ಸಮಾಜದಲ್ಲಿ ಆವಾಗವಾಗ ನಾವು ಜಾತಿ ವ್ಯವಸ್ಥೆ ಬಗ್ಗೆ, ಅಸ್ಪೃಶ್ಯತೆ ಬಗ್ಗೆ ಒಂದಷ್ಟು,
ಅವರ ಒಳಗಿರುವಂಥ ವಿಕೃತಿಯನ್ನು ಇನ್ನೊಬ್ಬರ ಮುಂದೆ ತೋರಿಸ್ಲಿಕ್ಕೆ ಇದನ್ನು ಇಟ್ಕೊಂಡಿದ್ದಾರೆ. ತಲೆಯಿಂದಾಗಿ ಬ್ರಾಹ್ಮಣ, ಕೈಯಿಂದಾಗಿ ಕ್ಷತ್ರಿಯ, ಹೊಟ್ಟೆಯಿಂದಾಗಿ ವೈಶ್ಯ, ಕಾಲಿನಿಂದಾಗಿ ಶೂದ್ರ ಹುಟ್ಟದ ಅಂತ.
ಕಾಲುಗಳಿಂದ ಯಾಕೆ ಶೂದ್ರ ಬರಬೇಕಾಗಿತ್ತು ಅಂತ ಒಂದೊಂದು ಪ್ರಶ್ನೆ ಬರುತ್ತೆ. ಯಾಕೆ ಆ ಪ್ರಶ್ನೆ ಬರುತ್ತೆ ಅಂದರೆ, ಕಾಲು ಕನಿಷ್ಠ ಅಂತ ಅನ್ನೋದು ನಮ್ಮ ಮನಸ್ಸಲ್ಲಿದೆ.
ನೀವು ಮಾಡೋ ಕೆಲಸವನ್ನು, ಕರ್ಮಗಳನ್ನು ಕೀಳಾಗಿ ನೋಡ್ತಾ ಇದ್ದೀರಿ. ಅದು ನಿಮ್ಮ ಮನಸ್ಥಿತಿ. ನಿಮ್ಮ ಮನಸ್ಸು ಕೀಳಾಗಿರೋದ್ರಿಂದಾಗಿ ಮಾಡೋ ಕಾರ್ಯಗಳೆಲ್ಲವನ್ನು ಕೀಳಾಗಿ ನೋಡ್ತಾ ಇದ್ದೀರಿ.
ನಾವು ಅವ್ರನ್ನ ಕೀಳು ಅಂತ ನೋಡಬಾರ್ದು ಅನ್ನೋದು ಎಷ್ಟು ಅವಶ್ಯಕತೆ ಇದೆಯೋ, ಆ ವ್ಯಕ್ತಿಗಳು ಕೂಡ ಇದು ಕೀಳು ಅಥವಾ ಕೆಳ ಸ್ತರದ್ದು ಅಂತ ಅವರು ನೋಡಬಾರ್ದು ಅನ್ನೋದು ಕೂಡ ಮುಖ್ಯ.
ನನ್ನ ಬಟ್ಟೆ ನಾನೇ ವಾಶ್ ಮಾಡ್ಕೊಳ್ತೀನಿ, ಆವಾಗ ನಾನು ಅಗಸ. ನನ್ನ ಮನೆ ಟಾಯ್ಲೆಟ್ ನಾನೇ ಕ್ಲೀನ್ ಮಾಡ್ತೀನಿ, ಆಗ ನಾನು ಶೂದ್ರ. ನಾನು ಅದಾದಮೇಲೆ ವೇದಾಧ್ಯಯನ ಮಾಡ್ತೀನಿ, ಸಂಧ್ಯಾ ವಂದನೆ ಮಾಡ್ತೀನಿ, ಆಗ ನಾನು ಬ್ರಾಹ್ಮಣ.
ಸ್ನೇಹಿತರೆ ನಮಸ್ಕಾರ. Gaurish Akki studio ದ ವಿಶೇಷ ಕಾರ್ಯಕ್ರಮ ಮಾನಸ ಸರೋವರ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ನಮ್ಮೊಂದಿಗಿದ್ದಾರೆ ಉಪಾಸನಾ ಫೌಂಡೇಶನ್ ಮುಖ್ಯಸ್ಥರು, ಯೋಗಿಗಳು ಆಗಿರುವಂಥ sadhgurushri rama ಅವರು. ನಮಸ್ಕಾರ ಗುರುಗಳೇ.
ನಮಸ್ಕಾರ.
Welcome to the show. ನಮಸ್ತೆ. ಸೊ ಇವತ್ತು ನಾನು ಇನ್ನೊಂದು ಬಹುಮುಖ್ಯವಾದ ಮತ್ತು ಬಹು ಕಾಂಟ್ರವರ್ಷಿಯಲ್ ಆದಂಥ ಒಂದು ಟಾಪಿಕನ್ನು ತೆಗೆದುಕೊಂಡು ಪ್ರಶ್ನೆ ಕೇಳಬೇಕು ಅಂದ್ಕೊಂಡಿದ್ದೀನಿ. ನಮ್ಮ ಸಮಾಜದಲ್ಲಿ ನಾವು ಇಷ್ಟೊಂದೆಲ್ಲ ಫಾರ್ವರ್ಡ್ ಅಂದರೆ ನಾವು 21ನೇ ಶತಮಾನದಲ್ಲಿದ್ದರೂ ಕೂಡ ನಮ್ಮ ಸಮಾಜದಲ್ಲಿ ಆವಾಗವಾಗ ನಾವು ಜಾತಿ ವ್ಯವಸ್ಥೆ ಬಗ್ಗೆ, ಅಸ್ಪೃಶ್ಯತೆ ಬಗ್ಗೆ ಒಂದಷ್ಟು ಚರ್ಚೆಗಳು ನೋಡ್ತಾನೆ ಇರ್ತೀವಿ ಮತ್ತು ಆ ಥರ ಇನ್ಸಿಡೆಂಟ್ಗಳು. ಈಗ ಜಾತಿ ಬಗ್ಗೆ ನಾವು ಮಾತಾಡ್ತಾನೆ ಇರ್ತೀವಿ, ಅದೆಲ್ಲ ಬೇರೆ ವಿಚಾರ. ಆದರೆ ಯಾರನ್ನೂ ನಾವು ದೂರ ಇಟ್ಕೊಳ್ಳಲ್ಲ ನಗರಗಳಲ್ಲಿ ಅಥವಾ ಒಂದಷ್ಟು. ಬಟ್ ಜಾತಿ ಜಾತಿ ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಒಂದು ಅರಿವು ಮೂಡಿ ಒಂದಷ್ಟು ಜನ ಸಂಘಟಿತರಾಗ್ತಾ ಇದ್ದಾರೆ. ಆ ಥರದ್ದೆಲ್ಲ ಒಂದಷ್ಟು ಒಳ್ಳೆ ಕೆಲಸಗಳು, ಅದರಿಂದ ಕೆಟ್ಟದಾಗ್ತಾ ಇದೆ ಅಂತ ಹೇಳಲ್ಲ. ಬಟ್ ಅಸ್ಪೃಶ್ಯತೆ ಅನ್ನೋದೊಂದು ನಮಗೆ ನನ್ನ ಪ್ರಕಾರ ಒಂದು ಶಾಪ ಥರದ್ದು. ಓಕೆ, ಸೊ ನಾವು ಅಂದರೆ ವರ್ಣಾಶ್ರಮ ಪದ್ಧತಿ ಮೂಲ ಇದಕ್ಕೆ ಅನ್ನೋ ದೃಷ್ಟಿಯಿಂದ ತುಂಬ ಜನ ವರ್ಣಾಶ್ರಮದ ವಿರುದ್ಧನೇ ಕಿಡಿಕಾರ್ತಾರೆ. ವರ್ಣಾಶ್ರಮ ಅಂತ ನೀವೇನು ಹೇಳಿದ್ರಿ, ಚಾತುರ್ವರ್ಣ ಅಂತ ಏನು ಹೇಳಿದ್ರಿ, ಅಲ್ಲಿಂದನೇ ಇದು ಬಂದಿರೋದು. ಹೀಗಾಗಿ ಆ ಮೂಲದಲ್ಲೇ ಸರಿ ಇಲ್ಲ ಇದು ಅನ್ನೋ ಥರದ್ದೊಂದು ಮಾತುಗಳು ಕೇಳಿಬರ್ತವೆ. ಹೀಗಾಗಿ ಒಂದು ಪರ್ಟಿಕ್ಯುಲರ್ ಕಮ್ಯುನಿಟಿ ವಿರುದ್ಧ ಯಾವಾಗಲೂ ಕಿಡಿಕಾರ್ತಾ ಇರ್ತಾರೆ. ಇವರಿಂದನೇ ಆಗಿರೋದಿದು, ಇವ್ರು ಯಾವಾಗಲೂ ಹೀಗೆ ಮಾಡ್ತಾರೆ, ಇವರು ಜಾತಿ ತಾರತಮ್ಯ ಮಾಡ್ತಾರೆ, ಇವ್ರು ಈಗಲೂ ಮಾಡ್ತಾರೆ, ಇವರು ದೇವಸ್ಥಾನಗಳಲ್ಲಿ ನಮ್ಮನ್ನು ಬಿಟ್ಕೊಳ್ಳಲ್ಲ, ನಮ್ಮ ಪಕ್ಕದಲ್ಲಿ ಕೂತ್ಕೊಳ್ಳಲ್ಲ. ವರ್ಣಾಶ್ರಮ ಅಸ್ಪೃಶ್ಯತೆ ಇದರ ಮೂಲ ಏನು ಮತ್ತು ಇದರ ಪ್ರಸ್ತುತತೆ ಏನು, ಇದರ ಭವಿಷ್ಯ ಏನು, ಈ ಬಗ್ಗೆ ಮಾತಾಡ್ಬೋದು.
<laughs> ಓಂ ತತ್ಸತ್.
ಏನಂದರೆ, ಸಹಸ್ರ ವರ್ಷಗಳಿಂದ ಈ ಜಾತಿ ವ್ಯವಸ್ಥೆ ಅನ್ನೋದು ಬಂದ್ಬಿಟ್ಟಿದೆ. ಮತ್ತು ತುಂಬ ಜನ ಕೆಳವರ್ಗದವರು ಅನ್ನೋಂಥವ್ರನ್ನ ತುಳಿದಿದ್ದಂತೂ ಸತ್ಯವಿದೆ. ತುಂಬ ಕಡೆಗಳಲ್ಲಿ ಇವತ್ತಿಗೂ ಕೂಡ ಏನು ಕೆಳ ಜಾತಿಯ ಜನಾಂಗಗಳನ್ನು ಒಂದು ರೀತಿಯ ಕೆಟ್ಟ ಭಾವದಲ್ಲಿ ನೋಡುವಂಥ, ದಂಡಿಸುವಂಥದ್ದು ಈಗಲೂ ನಾವು ಅಲ್ಲಲ್ಲಿ ಅಲ್ಲಲ್ಲಿ ನೋಡ್ತಾ ಇದ್ದೀವಿ. ಆದರೆ ಇದಂತೂ ನಮ್ಮ ಒಂದು ಪಾರಮಾರ್ಥಿಕ ದೃಷ್ಟಿಯಿಂದ ನೋಡೋದಿದ್ರಂತೂ ಮಹಾಪರಾಧ, ಆಧ್ಯಾತ್ಮಿಕ ದೃಷ್ಟಿಯಿಂದ ನೋಡೋದಿದ್ರೆ. ಆದರೆ ಇವರು ಧಾರ್ಮಿಕ ದೃಷ್ಟಿಯಿಂದ ಇದನ್ನು ಅವ್ರಿಗೆ ಬೇಕಾದಂಥ ರೀತಿಯಲ್ಲಿ ಇನ್ನೊಬ್ಬರನ್ನ ಅವರ ಒಳಗಿರುವಂಥ ವಿಕೃತಿಯನ್ನು ಇನ್ನೊಬ್ಬರ ಮುಂದೆ ತೋರಿಸ್ಲಿಕ್ಕೆ ಇದನ್ನು ಇಟ್ಕೊಂಡಿದ್ದಾರೆ. ಆದರೆ ಮೂಲದಲ್ಲಿ ಹೇಗಿತ್ತು? ಭಗವದ್ಗೀತೆಯಲ್ಲೇ ಬರುವಂಥ ಒಂದು ಮಾತು, ಚಾತುರ್ವರ್ಣ ಮಯಾ ಸೃಷ್ಟಂ ಗುಣಕರ್ಮ ವಿಭಾಗಶಃ ಅಂತ. 4 ವರ್ಣಗಳನ್ನು ನಾನು ಸೃಷ್ಟಿ ಮಾಡಿದ್ದೀನಿ. ಹೇಗೆ ಅಂದರೆ ಗುಣ ಕರ್ಮಕ್ಕೆ ಅನುಸಾರವಾಗಿ. ಅಂದರೆ ಗುಣ ಮತ್ತು ಕರ್ಮ ಚೇಂಜ್ ಮಾಡಿದರೆ ಆ ವರ್ಣ ಬದಲಾಗ್ತದೆ ಅಂತ ಹೇಳಿದ್ರೆ ಪರಮಾತ್ಮ ಹೇಳೋದು, ನಾನು ಸೃಷ್ಟಿ ಮಾಡಿದ್ದೀನಿ, ಆದರೆ ಅದಕ್ಕೆ ಅಂಟ್ಕೊಂಡಿಲ್ಲ ನಾನು. ಅಂದ್ರೆ ಅರ್ಥ ಏನು? ನೀನು ಬೇಕಾದರೆ ಅದಕ್ಕೆ ಬೇಕಾದಂತೆ ನೀನು ಚೇಂಜ್ ಮಾಡ್ಕೋಬಹುದು ಅಂತ. ಹಾಗೆ ನೋಡಿದ್ರೆ ನೀವು ಬಹಳ ಹಿಂದಿನಿಂದ ನೋಡ್ಕೊಂಬಂದರೆ, ನಾವು ಕಳೆದ ಬಾರಿ ಮಾತಾಡಿದ ಹಾಗೆ ರತ್ನಾಕರ ಬೇಡನಾಗಿದ್ದಂಥವನು ವಾಲ್ಮೀಕಿಯಾದ, ರಾಮಾಯಣದಂತಹ ಒಂದು ಮಹಾಕಾವ್ಯವನ್ನು, ಆದಿಕಾವ್ಯವನ್ನು ರಚನೆ ಮಾಡಿದ. ಅದನ್ನು ಎಲ್ಲ ಕಡೆ ನಾವು ಪೂಜೆ ಮಾಡ್ತೀವಿ, ರಾಮನನ್ನು ದೇವರು ಅಂತ ಇಟ್ಟಿದ್ದೀವಿ. ಹೀಗಿರಬೇಕಾದ್ರೆ ಅಲ್ಲಿಂದ ಮುಂದುವರ್ಸ್ಕೊಂಬಂದು ಅದನ್ನು ಒಂದು ಕೆಟ್ಟ ರೀತಿಯಾಗಿ ನೋಡ್ತಾ ಇರೋದಂತೂ ಅದು ದುರದೃಷ್ಟವಶ. ಹಾಗೆ ಮಾಡಬಾರ್ದು. ಹಾಗೆ ಮಾಡ್ತಾ ಇದ್ದರೆ ನಾವು ಪರಮಾತ್ಮನಿಗೆ, ಸೃಷ್ಟಿ ಮಾಡಿರುವಂಥ ಭಗವಂತನಿಗೆ ನಾವು ದ್ರೋಹ ಮಾಡ್ತಾ ಇದ್ದೀವಿ ಅಂತ ಅರ್ಥ. ಈ ಪುರುಷ ಸೂಕ್ತದಲ್ಲಿ ಬರ್ತದೆ, ತಲೆಯಿಂದಾಗಿ ಬ್ರಾಹ್ಮಣ, ಕೈಯಿಂದಾಗಿ ಕ್ಷತ್ರಿಯ, ಹೊಟ್ಟೆಯಿಂದಾಗಿ ವೈಶ್ಯ, ಕಾಲಿನಿಂದಾಗಿ ಶೂದ್ರ ಹುಟ್ಟದ ಅಂತ. ನಾವು ಪರಮಾತ್ಮನನ್ನು ಪೂಜೆ ಮಾಡಬೇಕಾದ್ರೆ ಕಾಲನ್ನು ಮುಟ್ಟೆ ನಮಸ್ಕಾರ ಮಾಡೋದು, ಗುರುವನ್ನು ಕೂಡ ನಮಸ್ಕಾರ ಮಾಡಬೇಕಾದ್ರೆ ಕಾಲಿಗೆ ನಮಸ್ಕಾರ ಮಾಡೋದು. ಅಂದರೆ ಅದು ಶ್ರೇಷ್ಠತೆಯ ಸಂಕೇತ. ನೀವು ಅದನ್ನ ಇಟ್ಕೊಂಡು ವರ್ಣದಿಂದಾಗಿ ಜಾತಿ ತಗೊಂಬಂದದ್ದಿದೆಯಲ್ಲ, ಅದು ಘೋರ ಅಪರಾಧ ಅಂತ. ಅದಕ್ಕೆ ಸುಧಾಕರ ಚತುರ್ವೇದಿ ಅಂತ ಬಹಳ ದೀರ್ಘಕಾಲ ಬದುಕಿದಂಥವರು, 124 ಬದುಕಿದ ವರ್ಷಗಳ ಕಾಲ ಬದುಕಿದಂಥವರು, ಮಹಾತ್ಮ ಗಾಂಧಿಗೆ ಮಾರ್ಗದರ್ಶಕರಾಗಿದ್ದರು ಅಂತ ನಾವು ಕೇಳಿದ್ದೀವಿ.
124 ವರ್ಷ ಬದುಕಿ.
ಆ ಥರದ ಮಹಾನ್ ಮಹಾನ್ ವ್ಯಕ್ತಿಗಳಿಗೆ ಅವ್ರು ಹೇಳಿದ್ದು ಯಾರೋ ಕೇಳಿದಾಗ, ಈ ಜಾತಿಗಳ ಬಗ್ಗೆ ಕೇಳಿದಾಗ, ಅಂತರ್ಜಾತಿ ವಿವಾಹ ಅದರ ಸಂಬಂಧಪಟ್ಟಾಗ ಯಾರೋ ಪ್ರಶ್ನೆ ಕೇಳಿದಾಗ ಅವ್ರು ಹೇಳಿದ್ದು ಅದೇ, ಅದು ಅಂತರ್ಜಾತಿ ವಿವಾಹ. ಮನುಷ್ಯ ಏನಾದರೂ ಕತ್ತೆ ಜೊತೆ ಮದುವೆ ಆಗ್ತಾನೆ, ಮನುಷ್ಯ ಏನಾದರೂ ಕುದುರೆ ಜೊತೆ ಮದುವೆ ಆಗ್ತಾ ಇದ್ದಾನೆ? ಯಾಕೆಂದರೆ ಮನುಷ್ಯ ಅನ್ನೋದು ಒಂದು ಜಾತಿ. ಈಗ ಹುಲಿ ಅಂದಾಗ ಅದೊಂದು ಜಾತಿ ಅಲ್ವಾ? ಹಾಗೆ ಮನುಷ್ಯ ಅನ್ನೋದು ಒಂದು ಜಾತಿ. ಅಂತರ್ಜಾತಿ ಅಂದಾಗ ಏನರ್ಥ?
ನೀನೇನಾದರೂ ಬೇರೆ ಥರದ ಪ್ರಾಣಿಗಳನ್ನೇನಾದರೂ ನೀನು ಮದುವೆ ಆಗೋದಿದ್ರೆ ಅದು ಅಂತರ್ಜಾತಿ ವಿವಾಹ. ಮನುಷ್ಯ ಮನುಷ್ಯರ ನಡುವೆ ಮದುವೆ ಆಗ್ತಾ ಇದ್ರೆ ಅದು ಅಂತರ್ಜಾತಿ ಅಲ್ಲ, ಸಹಜವಾದ ಬೆಳವಣಿಗೆ ಅದು. ಆದರೆ ಕೆಲವರು ಅದಕ್ಕೆ ಚೌಕಟ್ಟು ಹಾಕ್ಕೊಂಡು ಅವರದೇ ಒಂದು ಅಹಂಕಾರದ ಕಾರಣದಿಂದಾಗಿ ಬೇರೆ ಬೇರೆಯ ಕರ್ಮಗಳು, ವಿಕೃತಿಗಳು ನಡೀತಾ ಇದೆ. ಅದು ನಮ್ಮ ದೃಷ್ಟಿಯಿಂದಾಗಲಿ ಅಥವಾ ನಮ್ಮ ಪರಂಪರೆಯ ದೃಷ್ಟಿಯಿಂದಾಗಲಿ ಅದು ಅಪರಾಧ, ಮಾಡಬಾರದು.
ಹ್ಞೂ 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 ತುಂಬ ಚೆನ್ನಾಗಿ ಹೇಳಿದ್ರಿ. ಇನ್ನೂ ಒಂದು ನನಗೆ ನೀವು ಹೇಳ್ತಿರ್ಬೇಕು ಒಂದು ಅನಿಸಿದ್ದಂದರೆ, ಇದನ್ನು ನೋಡುವಂಥ ದೃಷ್ಟಿಕೋನ ಕೂಡ, ಅಂದರೆ ಚಾತುರ್ವರ್ಣವನ್ನು ನೋಡುವಂಥ ದೃಷ್ಟಿಕೋನದಲ್ಲೂ ಕೂಡ ಒಂದು ಸಣ್ಣ ತಪ್ಪುಗಳಿದೆ ಅಂತ ಅನ್ಸುತ್ತೆ ನನಗೆ. ಬಹುಶಃ ನಾವು ಈಗ ತಲೆಯಿಂದ ಬ್ರಾಹ್ಮಣ, ಕೈಗಳಿಂದ ಕ್ಷತ್ರಿಯ, ಹೊಟ್ಟೆಯಿಂದ ವೈಶ್ಯ ಮತ್ತು ಕಾಲುಗಳಿಂದ ಶೂದ್ರ ಅಂದಾಗ ಕಾಲುಗಳಿಂದ ಯಾಕೆ ಶೂದ್ರ ಬರಬೇಕಾಗಿತ್ತು ಅಂತ ಒಂದೊಂದು ಪ್ರಶ್ನೆ ಬರುತ್ತೆ.
ಕ್ಷತ್ರಿಯ.
ಯಾಕೆ ಆ ಪ್ರಶ್ನೆ ಬರುತ್ತೆ ಅಂದರೆ ಕಾಲು ಕನಿಷ್ಠ ಅಂತ ಅನ್ನೋದು ನಮ್ಮ ಮನಸ್ಸಲ್ಲಿದೆ.
ನೋಡಿ, ಇದೇ ನಾನು ಹೇಳಿದ್ದು ಪದೇ ಪದೇ ಏನಂದರೆ ನಮ್ಮ ಭಾರತದ ಒಂದು ದೌರ್ಭಾಗ್ಯ, ನಮ್ಮ ಮನಸ್ಥಿತಿ. ವಿದೇಶಗಳಲ್ಲಿ ಹೇಳ್ತೀವಿ ಟಾಯ್ಲೆಟ್ ತೊಳೆಯೋರ್ಗೂ ಕಾರಿದೆ. ಯಾಕೆ ಯಾಕೆ ಅಂದರೆ ಟಾಯ್ಲೆಟ್ ತೊಳೆಯೋದನ್ನು ಅವ್ರು ಕೀಳು ಅಂತ ಭಾವಿಸಿಲ್ಲ, ಅದನ್ನೂ ಒಂದು ಪ್ರೊಫೆಷನ್ ಆಗಿ ತಗೊಂಡಿದ್ದಾರೆ. ಹಾಗಾಗಿ ಕಾರಲ್ಲಿ ಬರ್ತಾರೆ, ಅದನ್ನೇ ಒಂದು ರೀತಿಯಾಗಿ ಇಟ್ಕೊಂಡಿದ್ದಾರೆ. ಈಗಲೂ ಕೂಡ ನೀವು ಕೆಲವು ಕಂಪ್ನಿಗಳು ಹೇಳ್ತಾರೆ ನಿಮ್ಮ ಮನೆಯ ಟಾಯ್ಲೆಟ್ ಕ್ಲೀನಿಗೆ ಇಲ್ಲೂ ಕಂಪ್ನಿಗಳು ಶುರುವಾಗಿದೆ ಅಂದರೆ ಅದನ್ನು ಕೂಡ ಪ್ರೊಫೆಷನಲ್ ಆಗಿ ತಗೊಂಡು ಅದರಲ್ಲೂ ಕೋಟಿಗಟ್ಟಲೆ ದುಡಿಬೋದು ಅನ್ನೋದನ್ನು ಪ್ರೂವ್ ಮಾಡಿದ್ದಾರೆ. ಅಂದರೆ ಅರ್ಥ ಏನು? ನೀವು ಮಾಡೋ ಕೆಲಸವನ್ನು, ಕರ್ಮಗಳನ್ನು ಕೀಳಾಗಿ ನೋಡ್ತಾ ಇದ್ದೀರಿ. ಅದು ನಿಮ್ಮ ಮನಸ್ಥಿತಿ. ನಿಮ್ಮ ಮನಸ್ಸು ಕೀಳಾಗಿರೋದ್ರಿಂದಾಗಿ ಮಾಡೋ ಕಾರ್ಯಗಳೆಲ್ಲವನ್ನು ಕೀಳಾಗಿ ನೋಡ್ತಾ ಇದ್ದೀರಿ. ನಮ್ಮನೆಯಲ್ಲಿ ನಾನು ಯಾರನ್ನು ಕೆಲಸದವ್ರಿಗೆ ಟಾಯ್ಲೆಟ್ ತೊಳೆಯೋಕೆ ಬಿಡಲ್ಲ. ಇವತ್ತಿಗೂ ನಮ್ಮ ಮನೆಯಲ್ಲಿ ಬಾತ್ರೂಮ್ನಾಗಲಿ ಟಾಯ್ಲೆಟ್ನಾಗಲಿ ನಾನೇ ತೊಳೆಯುವಂಥದ್ದು. ಹಾಗಾದರೆ ನಾನು ಯಾರು? <laughs> ನಮ್ಮನ್ನು ನೋಡ್ತಾರೆ, ಇವು ಯಾವ ಜಾತಿರು. ನಾನು ಇದುವರೆಗೆ ಎಲ್ಲೂ ಜಾತಿ ಹೇಳಿಲ್ಲ, ನನಗೆ ಯಾವ ಜಾತಿಯೂ ಇಲ್ಲ, ಆ ಲೇಬಲ್ ಅವಶ್ಯಕತೆಯೂ ಇಲ್ಲ. ಶೂದ್ರರಿಗೆ ಅತಿ ಶೂದ್ರ, ಬ್ರಾಹ್ಮಣರಿಗೆ ನಾನು ಅತಿ ಬ್ರಾಹ್ಮಣ, ಕ್ಷಾತ್ರತ್ವವೂ ನನ್ನಲ್ಲಿದೆ. ಅಂದರೆ ನಾನು ಕೆಲವು ಜಿಲ್ಲೆಗಳಿಗೆ ಹೋದರೆ ಕೆಲವರು ಮನೆಗಳಲ್ಲಿ ಉಳಿತೀನಿ ನಾನು. ಅವ್ರು ಅಂದ್ಕೊಳ್ತಾರೆ ಇವರು ಮನೆಗೆ ಉಳಿದಿದ್ದಾರೆ, ಹಾಗಾದರೆ ಇವರು ಗುರುಗಳು ಅದೇ ಜಾತಿ ಇರಬೇಕು ಅಂತ. ಬೇರೆ ಬೇರೆ ಜಿಲ್ಲೆಗೆ ಹೋದಾಗ ಬೇರೆ ಬೇರೆಯವರಿದ್ದಾರೆ, ಎಲ್ಲಿ ಉಳಿದ್ರು ಎಲ್ಲರೂ ಹೇಳುವಂಥದ್ದು ಇವರು ಇದೇ ಜಾತಿಗೆ ಸೇರಿದವರು ಇರಬೇಕು ಅಂತ. ಅಂದರೆ ಇದೆಲ್ಲ ಮನಸ್ಥಿತಿ ಅಂತ ಹೇಳ್ತಾ ಇರುವಂಥದ್ದು. ನಿಮ್ಮ ಮನಸ್ಥಿತಿ ಹಾಗಿರೋದ್ರಿಂದ ಎಲ್ಲವನ್ನು ಅದರ ಮೇಲೆ ಅಳತೆ ಮಾಡ್ತಾ ಇದ್ದೀರಿ. ನೀವು ಮಾಡೋ ಕೆಲಸಗಳನ್ನು ಈಗ ಕಾಲು ನೀವು ಕೆಟ್ಟದ್ದು ಅಂತ ಭಾವಿಸೋದಿದ್ರೆ ಯಾಕೆ ಲಕ್ಷಾಂತರ ರೂಪಾಯಿ ಶೂ ಹಾಕ್ತಾ ಇದ್ದೀರಿ ಇವತ್ತು? ಬಟ್ಟೆ ಎಷ್ಟು ಸಾವಿರ ಇದೆಯೋ ಇವತ್ತು ಶೂಗೂ ಕೂಡ ಅಷ್ಟೇ ಸಾವಿರಗಳಿದೆ. ಅಂದರೆ ಅದಕ್ಕೆ ಬೆಲೆ ಇದೆ, ಕಾಲಿಗೂ ಕೂಡ ಬೆಲೆ ಇದೆ. ನೀವು ಅದನ್ನು ಕೀಳಾಗಿ ನೋಡ್ತಾ ಇರೋ ಕಾರಣದಿಂದಾಗಿ ಎಲ್ಲ ಕೆಲಸಗಳು ಕೀಳಾಗಿ ಕಾಣಿಸ್ತಾ ಇದೆ. ಪಾಶ್ಚಿಮಾತ್ಯರು ಆ ಕೆಲಸವನ್ನು ಶ್ರದ್ಧೆಯಿಂದ ಮಾಡ್ತಾ ಇದ್ದಾರೆ, ಅದರಲ್ಲೂ ಇವತ್ತು ಉನ್ನತಿಯನ್ನು ಗಳಿಸಿದ್ದಾರೆ. ಆ ಮನಸ್ಥಿತಿಗಳನ್ನು ಬಿಡಬೇಕು ಅಂತ ನಾ ಹೇಳೋದು.
ಓಕೆ ಓಕೆ
ಈ ಕೆಲಸ ಮಾಡೋದಿದ್ರೆ ಕೀಳು, ಈ ಕೆಲಸ ನಾನು ಮಾಡ್ತಾ ಇದ್ದೀನಿ ಹಾಗಾಗಿ ನಾನು ಕೀಳು. ದಯವಿಟ್ಟು ಆ ಮನಸ್ಥಿತಿಯಿಂದ ಯಾರು ಮಾಡ್ತಾ ಇದ್ದೀರಿ ಅವರು ಹೊರಗೆ ಬನ್ನಿ.
ಹೇಗೆ ನೀವು ಬಟ್ಟೆಯನ್ನು ಹೊಲದವರು ಹೆಮ್ಮೆಯಿಂದ ಹೇಳ್ತಾರೆ, ಹಾಗೆ ನೀವು ಈ ಕೆಲಸ ಮಾಡ್ತಾಯಿದ್ರು ಅಷ್ಟೇ ಸಂತೋಷದಿಂದ ಮಾಡಿ.
ಹ್ಞೂ
ಮತ್ತು ಯಾರೋ ಒಬ್ಬರು ಮಾಡುವಂಥದ್ದಲ್ಲ. ಇವತ್ತು ನೋಡಿ, ಆಯಾಯ ಜಾತಿಯವರು ಆಯಾಯ ಕೆಲಸ ಮಾಡ್ತಾ ಇದ್ದಾರೆ, ಅಥವಾ ಆಯಾಯ ವರ್ಣದವರು ಆಯಾಯ ಕೆಲಸ ಮಾಡ್ತಾ ಇದ್ದಾರೆ ಅಂತಿಲ್ಲ. ಇವತ್ತು 21ನೇ ಶತಮಾನ.
ಹೌದು.
ಇವತ್ತು ಎಷ್ಟೋ ಜನ ಪ್ರೊಫೆಸರ್ ಆಗಿದ್ದಾರೆ, ಉಪಾಧ್ಯಾಯರಾಗಿದ್ದಾರೆ, ಅಧ್ಯಾಪಕರಾಗಿದ್ದಾರೆ. ಅವರೆಲ್ಲರೂ ಬ್ರಾಹ್ಮಣರೇ. ಇವತ್ತಿನ ಕಾಲಕ್ಕೆ, ಹಿಂದಿನ ಕಾಲಕ್ಕೆ ನೀವು ಕಂಪೇರ್ ಮಾಡೋದಿದ್ರೆ, ಯಾರು ಜ್ಞಾನವನ್ನು ಗಳಿಸಿದಾರೋ, ಯಾರು ಜ್ಞಾನವನ್ನು ಬೋಧಿಸ್ತಾರೋ ಅವರು ಬ್ರಾಹ್ಮಣರು ಅಲ್ವಾ? ಹಾಗಾಗಿ ಇವತ್ತು ಯಾರು ನೀವು ಬೋಧಿಸ್ತಾ ಇದ್ದೀರ, ಅದು ಯಾವುದೇ ಜಾತಿಯವರಾಗಿರಿ, ಅವರೆಲ್ಲರೂ ಇವತ್ತು ಆ ಹಂತಕ್ಕೆ ಬಂದಿದ್ದೀರಿ ಅಂತ ಅರ್ಥ. ಆ ಹಂತ, ಆ ಜಾತಿ ಅಂತ ಏನು ಅಂದ್ಕೊಳ್ತಾ ಇದ್ದಾರೆ, ನಾನು ಕರೀತಾ ಇಲ್ಲ, ನನಗೆ ಯಾವ ಜಾತಿಯೂ ಗೊತ್ತಿಲ್ಲ. ಆಗ ಅಂದ್ಕೊಂಡು ನೀವೇನಾದರೂ ಚಪ್ಪಲಿ ಅಂಗಡಿ ಇಟ್ಟಿದ್ರೆ ನೀವು ಏನು ಈಗ ನೀವು ಬ್ರಾಹ್ಮಣರಲ್ಲ ಅಂತ ಅರ್ಥ. ನಿಮ್ಮ ಭಾವದಲ್ಲಿ ಹೇಳೋದಿದ್ರೆ, ನಾವು ಆ ತಾರತಮ್ಯ ನಾವು ಮಾಡ್ತಾ ಇಲ್ಲ, ನೀವು ಹಾಗೆ ನೋಡೋದಿದ್ರೆ ಯಾಕೆ? ಗುಣಕರ್ಮ ವಿಭಾಗಶಃ, ನಿನ್ನ ಕರ್ಮ ಮತ್ತು ಗುಣ, ನಿನ್ನ ಕೆಲಸ ಮತ್ತು ನಿನ್ನ ಸ್ವಭಾವಕ್ಕೆ ಅನುಗುಣವಾಗಿ ನಿನ್ನ ವರ್ಣ ಇದೆ
ಹ್ಞೂ ಹ್ಞೂ
ಅಂತ ಪರಮಾತ್ಮ ಹೇಳಿದಾನೆ. ನಾನು ಹೇಳ್ತಾ ಇಲ್ಲ, ಸಾಕ್ಷಾತ್ ಕೃಷ್ಣ ಪರಮಾತ್ಮ ಹೇಳಿದಾನೆ, ನಿನ್ನ ಕರ್ಮ ಮತ್ತು ಗುಣ, ನಿನ್ನ ಸ್ವಭಾವ ಮತ್ತು ನೀನು ಮಾಡೋ ಕೆಲಸದ ಆಧಾರದ ಮೇಲೆ ನಿನ್ನ ವರ್ಣ ನಿರ್ಣಯ ಆಗಿದೆ, ಜಾತಿ ಅಲ್ಲ. ನಂತರದಲ್ಲಿ ಜಾತಿಗಳು ಬಂದ್ಬಿಟ್ಟಿದೆ. ಈಗ ನೋಡಿ, ಉದಾಹರಣೆಗೆ ನಿಮ್ಮ ಕಡೆ ಹೇಳ್ತೀರಿ ಕುಲಕರ್ಣಿ ಅಂತ. ಏನು ಕುಲಕರ್ಣಿ ಅಂದರೆ? ಯಾರು ಲೆಕ್ಕ ಮಾಡ್ತಾರೋ ಅವರಿಗೆ ಕುಲಕರ್ಣಿ ಅಂತ ಕರೀತಾರೆ, ಕುಲಕರ್ಣಿ ಅಂತಾರೆ.
ಹ್ಞೂ ಹ್ಞೂ ಕರೆಕ್ಟ್. ಲೆಕ್ಕ ಬರೆಯೋರು ಕುಲಕರ್ಣಿ ಅಂತ.
ಜೋಯಿಷ್ ಅಂತ ಕರೀತಾರೆ. ಯಾರು ಜೋಯಿಷ್ ಅಂದರೆ, ಉದಾಹರಣೆಗೆ ಅದೇ ಹಂತದಲ್ಲೇ ಹೇಳ್ತಾ ಇದ್ದೀನಿ, ಯಾರು ಜ್ಯೋತಿಷ್ಯವನ್ನು ಪರಂಪರೆಯಿಂದ ಪಾಲಿಸ್ಕೊಂಬಂದ್ರು ಅವರು ಜೋಯಿಷ್ ಅಂತ ಕರೀತಾರೆ. ಜ್ಯೋತಿಷಿಯನ್ನು ಜೋಯಿಷ್ ಅಂತ ಕರೀತಾರೆ. ಮೊನ್ನೆ ಎಲ್ಲೋ ನೋಡ್ತಾ ಇದ್ರೆ ಒಂದು ಕುಂಚಿಟಿಗರು ಅಂತ ಅವರು ಹೇಳ್ತಾ ಇದ್ರು, ಅವರು ಕಡೆಯವರು. ಕುಂಚಿಟಿಗರು ಅಂದ್ರೆ ಏನು ಅಂದರೆ, ಏನೋ ಒಂದು ಕುಂಚವನ್ನು, ಈ ಕಂಬಳಿ ನೇಯ್ದಾಗ ಅದನ್ನು ಹಾಕ್ಲಿಕ್ಕೆ ಏನೋ ಒಂದು ಕುಂಚವನ್ನು ತಯಾರು ಮಾಡಿ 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 ನಮ್ಮ ಕೊನೆಗೆ ಅವರು ಕುಂಚಿಟಿಗರು ಅಂತಲೇ ಕರೀಲಿಕ್ಕೆ ಶುರುವಾಯಿತು.
ಬಣ್ಣ.
ಅಂದರೆ ಮಾಡೋ ಕಾರ್ಯದಿಂದಾಗಿ ಯಾರೋ ನಿಮ್ಮನ್ನು ಹಾಗೆ ಗುರ್ತಿಸಿದ್ರು. ಯಾರು ನಿರಂತರವಾಗಿ ಅಗ್ನಿಹೋತ್ರ ಮಾಡ್ತಾ ಬಂದರೋ ಅವರನ್ನು ಅಗ್ನಿಹೋತ್ರಿ ಅಂದರು. ಗೌರೀಶ್ ಅಗ್ನಿಹೋತ್ರಿ. ಯಾಕೆ? ಅವರು ನೀವು ಪರಂಪರೆಯಿಂದ ಅಗ್ನಿಹೋತ್ರವನ್ನು ನಂದದೇ ಇರೋ ಹಾಗೆ ನೀವು ಕಾಪಾಡ್ಕೊಂಡ್ ಬರ್ತಾ ಇದ್ದೀರಿ.
ಹ್ಞೂ
ನಿಮ್ಮ ಹೆಸರಿಗೆ ಅದೇ ಬಂದ್ಬಿಡ್ತು. ನೀವು ಅದನ್ನೇ ಒಂದು ಜಾತಿ ಅಂತ ನೀವು ಪರಿಗಣನೆ ಮಾಡ್ಕೊಂಬಿಟ್ರೆ ಅದಕ್ಕೆ ಅರ್ಥವೇ ಇಲ್ಲ. ಇದು ನಮ್ಮ ಪರಂಪರೆಯಲ್ಲಿ ಇಲ್ಲ. ಅದು ನನಗೆ ನನ್ನ ಜ್ಞಾನದ ಸೀಮಿತ ಜ್ಞಾನ, ನಾನೇನು ಅಲ್ಟಿಮೇಟ್ ಅಲ್ಲ, ಆದರೆ ನನ್ನ ಸೀಮಿತ ಜ್ಞಾನದಲ್ಲಿ ಹೇಳೋದಿದ್ರೆ ಇದನ್ನು ನೀವು ಮೇಲು ಕೀಳು ಅಂತ ಮಾಡ್ಕೊಳ್ತಾ ಇದ್ರೆ ಅದು ನಿಮ್ಮ ಮನಸ್ಸಿನ ಕೀಳು ಭಾವಸ್ಥಿತಿ ಅಷ್ಟೇ. ಅದು ಅದನ್ನು ಜಾತಿ ಅಂತ ಹೇಳಿ ನೀವು ಕೀಳು ಮಾಡುವಂಥ ಅವಶ್ಯಕತೆ ಇಲ್ಲ. ಅದು 21ನೇ ಶತಮಾನಕ್ಕಂತೂ ಅದು ಮಾಡೋ ಹಾಗೇ ಇಲ್ಲ.
ಕೃಷ್ಣ ಹೇಳಿದ್ದನ್ನ ಇನ್ನೊಂದ್ಸಲ ಹೇಳ್ಬೋದಾ? ಈಗ ನಾನು ಚಾತುರ್ವರ್ಣವನ್ನು ಸೃಷ್ಟಿ ಮಾಡಿದೆ, ಬ್ರಾಹ್ಮಣ ಈ ಥರ ಅಂತ ಹೇಳಿ ಹೇಳಿ ಸೃಷ್ಟಿ ಮಾಡಿದೆ ಮತ್ತು ಕರ್ಮ ಮತ್ತು ಗುಣಕ್ಕೆ ಅನುಸಾರವಾಗಿ ಅಂತ ನೀವೇನು ಹೇಳಿದರೆ ಅದು ಸ್ವಲ್ಪ ಕ್ಲಾರಿಟಿ ಕೊಡ್ಬೋದಾ?
ಚಾತುರ್ವರ್ಣ ಮಯಾ ಸೃಷ್ಟಂ ಗುಣಕರ್ಮ ವಿಭಾಗಶಃ.
ಅವರು ಬ್ರಾಹ್ಮಣ ಈ ಎಲ್ಲವನ್ನೂ ಹೇಳಿಲ್ಲ. ಹೇಳಿದ್ದು ನಿನ್ನ ಕರ್ಮ ಮತ್ತು ಗುಣಕ್ಕೆ ಅನುಸಾರವಾಗಿ 4 ವರ್ಣಗಳನ್ನು ಸೃಷ್ಟಿ ಮಾಡಿದ್ದೀನಿ.
ಓಕೆ,
ನೀನು ಯಾವ ಸ್ವಭಾವವನ್ನು ಹೊಂದಿದ್ದೀಯೋ, ಈಗ ನನ್ನಲ್ಲಿ ಕೀಳು ಮಟ್ಟದ ಸ್ವಭಾವ ಇದ್ದರೆ ಅಥವಾ ನಾನು ಮಾಡುವ ಕರ್ಮಗಳು ಕೂಡ ಬೇರೆ ರೀತಿಯದ್ದಾಗಿದ್ದರೆ, ಅಂದರೆ ಸ್ವಚ್ಛ ಮಾಡುವಂಥದ್ದು ಇರ್ಬೋದು, ಕ್ಲೀನ್ ಮಾಡುವಂಥದ್ದು ಇರ್ಬೋದು, ಈ ರೀತಿ ಇದ್ದರೆ ನೀನು ಕೂಡ ಯಾರೇ ಆಗಿರಲಿ ಅದು ಅವನು ಶೂದ್ರ ಅಂತ. ಅದನ್ನು ಕೀಳು ಅಂತ ಹೇಳ್ತಾ ಇಲ್ಲ, ಅದು ಕರ್ಮಕ್ಕೆ ಅನುಸಾರವಾಗಿ ಆ ಕಾರ್ಯ ಮಾಡೋರಿಗೆ ಶೂದ್ರರು ಅಂತ. ನೀವು ಅದನ್ನು ಕ್ಲೀನ್ ಮಾಡ್ತಾ ಇದ್ರು ಅಂದ ತಕ್ಷಣ ನೀವು ಕೀಳಾಗಿ ನೋಡ್ತಾ ಇದ್ದರೆ ಅದು ನಿಮ್ಮ ಸ್ವಭಾವದ ದೋಷ ಅದು.
ಎಸ್,
ಹಾಗೆ ನೀವು ಬ್ರಾಹ್ಮಣರಾಗಿದ್ದೀರಿ. ಹೇಗೆ ಬ್ರಾಹ್ಮಣರಾಗುವುದು? ಬ್ರಹ್ಮ ಜಾನೇತಿ ಬ್ರಾಹ್ಮಣ, ಬ್ರಹ್ಮ ಜ್ಞಾನವನ್ನು ಯಾರು ಪಡೆದಿದ್ದಾರೋ ಅವನು ಬ್ರಾಹ್ಮಣ. ಜನವಾರ ಹಾಕಿದ ತಕ್ಷಣ ಅಲ್ಲ. ಅದು ಅವಧೂತ ವೆಂಕಟಾಚಲಯ್ಯನವರು ಬಹುಶಃ ನಾವು ವಾಕ್ಯಗಳಲ್ಲಿ ಒಂಚೂರು ಆ ಕಡೆ ಈ ಕಡೆ ಇರ್ಬೋದು, ಅವ್ರು ಹೇಳಿದ್ದು, ನೀನು ನಿಜವಾಗೂ ನಾನು ಬ್ರಾಹ್ಮಣ ಅಂತ ಅಂದ್ಕೊಂಡಿದ್ರೆ 100% ನಿನಗೆ ಮೋಕ್ಷ ಸಿಗುವುದಿಲ್ಲ ನಿನಗೆ ಅಂತ. ಯಾಕೆಂದರೆ ನಿನಗೆ ಅಹಂಕಾರ ಇದೆ, ಆ ಅಹಂಕಾರ ಯಾರಿಗೆ ಇಟ್ಟುಕೊಂಡಿದ್ದಾರೋ ಅವ್ರಿಗೆ ಮೋಕ್ಷ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಹಾಗಾಗಿ ಈ ಥರದ ಮೇಲು ಕೀಳು ಅನ್ನೋ ಭಾವನೆ ಏನಿದೆ ಅದನ್ನು ಬಿಡಬೇಕು. ನಾವು ಹಿಂದಿನಿಂದ ಕೇಳ್ಕೊಂಬಂದ ಹಾಗೆ ವಿದುರ ಸೂತಪುತ್ರ ಅಂತ ಕರಿತೀವಿ, ಅವರಿಗೆ ನಾವು ಕೊಟ್ಟಂಥ ಸ್ಥಾನ ಎಂಥದ್ದು? ವಿದುರ ನೀತಿ ಅಂತಲೇ ಇದೆ. ಇವತ್ತಿಗೂ ಎಲ್ಲರ ಯಾರ್ಯಾರು ಪ್ರಾಜ್ಞರಿದಾರೋ ಅವರೆಲ್ಲರೂ ಅದನ್ನು ವಿದುರ ನೀತಿಯನ್ನು ಪಾಲನೆ ಮಾಡ್ಕೊಂಬಂದಿದ್ದಾರೆ, ಅವರಿಗೆ ಅಷ್ಟೇ ಗೌರವವನ್ನು ಕೊಟ್ಟಿದ್ದಾರೆ. ಅಂದ್ರೆ ಅರ್ಥ ಏನು? ನೀನು ಮೇಲು ಕೀಳು ಅನ್ನುವಂಥದ್ದು ನಂತರದ ದಿನಗಳಲ್ಲಿ ಬೇರೆ ಬೇರೆ ಕಾರಣದಿಂದಾಗಿ ಬಂದಿರಬಹುದು. ಅದನ್ನು ನೀವು ಮೈಗೂಡಿಸ್ಕೊಂಡಿದ್ದೀರಲ್ಲ, ಅದು ನೀವು ಮಾಡ್ತಾ ಇರುವಂತಹ ಈ ಪರಂಪರೆಗೆ ಮಾಡ್ತಾ ಇರುವಂತಹ ದ್ರೋಹ ಅಂತ ನಾನು ಹೇಳ್ತೇನೆ.
ಭಾಳ ಚೆನ್ನಾಗಿ ಹೇಳಿದ್ರಿ. ಗುರುಗಳೇ, ಒಂದು ಪ್ರಶ್ನೆ. ಈ ಒಂದು ಎರಡು ದೃಷ್ಟಿಕೋನಗಳು ನೀವು ತುಂಬ ಚೆನ್ನಾಗಿ ಹೇಳಿದ್ರಿ. ಈಗ ಒಬ್ಬ ವ್ಯಕ್ತಿ ದೈಹಿಕ ಶ್ರಮವನ್ನು ಬೇಡುವಂಥ ಕೆಲಸಗಳು ಮಾಡ್ತಾ ಇದ್ದಾನೆ, ಅದು ಏನಾದರೂ ಇರ್ಬೋದು, ರೋಡಲ್ಲಿ ಟಾರ್ ಹಾಕೋ ಕೆಲಸ ಇರ್ಬೋದು, ಅದು ಟಾಯ್ಲೆಟ್ ಕ್ಲೀನ್ ಮಾಡೋ ಕೆಲಸ ಇರ್ಬೋದು. ಇನ್ನೊಬ್ಬ ವ್ಯಕ್ತಿ ಟಾರ್ ಹಾಕೋದು ಹೇಗೆ ಅಂತ ಕಲಿಸ್ತಾ ಇರ್ಬೋದು. ಓಕೆ, ಅಂದರೆ ಟಾರ್ ಹಾಕೋದನ್ನು ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಆಮೇಲೆ ಸ್ವಲ್ಪ ವಯಸ್ಸಾದಮೇಲೆ ಟಾರ್ ಹಾಕೋದು ಬಿಟ್ಟು ಟಾರ್ ಹಾಕೋದು ಹೇಗೆ ಅಂತ ಕಲಿಸಿದ್ರೆ ಅದೇ ಶೂದ್ರ ಬ್ರಾಹ್ಮಣನಾಗ್ತಾನೆ. ಕರೆಕ್ಟಾ?
ಹೌದು ಹೌದು.
ಹಾಂ. ಸೊ ಪ್ರಶ್ನೆ, ನನ್ನ ಮನಸ್ಸಲ್ಲಿರೋ ಪ್ರಶ್ನೆ, ನನ್ನ ವಿಚಾರ ಏನಂದರೆ, ಒಂದು ಟಾರ್ ಹಾಕುವಂಥ ವ್ಯಕ್ತಿ, ನಾನು ಎಕ್ಸಾಂಪಲ್ ಕೊಡ್ತೇನೆ ಟಾರ್ ಹಾಕುವ ವ್ಯಕ್ತಿಗಳ ಬಗ್ಗೆ ಅಥವಾ ಬಾತ್ರೂಮ್ ಕ್ಲೀನ್ ಮಾಡೋರ ಬಗ್ಗೆ ಅಂತ ನಮ್ಮ ಸಮಾಜದಲ್ಲಿ ನಾವು ಆ ಥರ ಅಂದ್ಕೊಂಡಿರೋದನ್ನ ಹೇಳಿ, ನಾವು ಅವ್ರನ್ನ ಕೀಳು ಅಂತ ನೋಡಬಾರ್ದು ಅನ್ನೋದು ಎಷ್ಟು ಅವಶ್ಯಕತೆ ಇದೆಯೋ, ಆ ವ್ಯಕ್ತಿಗಳು ಕೂಡ ಇದು ಕೀಳು ಅಥವಾ ಕೆಳ ಸ್ತರದ್ದು ಅಂತ ಅವರು ನೋಡಬಾರ್ದು ಅನ್ನೋದು ಕೂಡ ಮುಖ್ಯ.
ನಾನು ಪ್ರಾರಂಭದಲ್ಲೇ ಹೇಳಿದಾಗೆ ಅವಾಗಲೇ ನಾನು ಅದನ್ನೇ ಹೇಳಿದೆ, ಟಾಯ್ಲೆಟ್ ಕ್ಲೀನ್ ಮಾಡೋದನ್ನು ಕೂಡ ಪಾಶ್ಚಿಮಾತ್ಯರು ಕೀಳು ಅಂತ ನೋಡಲ್ಲ, ಅದನ್ನು ಒಂದು ಪ್ರೊಫೆಷನ್ ಅಂತ ನೋಡ್ತಾರೆ. ಇಲ್ಲೂ ಕೂಡ ಅದು ಶುರು ಆಗಬೇಕು. ಟಾಯ್ಲೆಟ್ ನಾನೇ ಕ್ಲೀನ್ ಮಾಡಲಿ, ಯಾಕೆ ಆ ಕೀಳು ಭಾವ? ಅದಕ್ಕೆ ಹೇಳಿದ್ದೆ, ನಮ್ಮ ಮನೆಯಲ್ಲಿ ನಾವೇ ಟಾಯ್ಲೆಟ್ ಕ್ಲೀನ್ ಮಾಡ್ತೀವಿ. ಎಷ್ಟೋ ಜನ ಯೋಗಿಗಳು ಅವ್ರು ಹೇಳ್ತಾರೆ, ನಾನು ಕೇಳಿದ ಹಾಗೆ ಆಚಾರ್ಯ ವಿನೋಬ ಅವರು ಇರಬೇಕು, ಅವರು ಟ್ರೈನಲ್ಲಿ ಹೋಗಬೇಕಾದ್ರೆ ಯಾರೋ ಕೇಳ್ತಾರೆ, ನೀವು ಯಾವ ಜಾತಿ ಅಂತ. ಅವ್ರು ಹೇಳ್ತಾರೆ, ಅಲ್ಲಪ್ಪ, ಜ್ಞಾನಿಗಳನ್ನು ಸ್ವಲ್ಪ ನೋಡಿದವ್ರು ತಿಳಿದಂತೆ ಇರೋರನ್ನ ಅವ್ರ ಜ್ಞಾನವನ್ನು ನೋಡಬೇಕು, ಮನುಷ್ಯನನ್ನು. ನೀನು ಜಾತಿಯನ್ನು ನೋಡಬಾರ್ದು ಯಾವ ಮನುಷ್ಯನಲ್ಲೂ ಅಂತ. ಇಲ್ಲ, ಆದರೂ ನಿಮ್ಮ ಜಾತಿ ಯಾವುದು? ನೋಡಪ್ಪ, ನಾನು ಬೆಳಗ್ಗೆ ಎದ್ದಾಗ ಸ್ನಾನ ಮಾಡ್ತೀನಿ, ನನ್ನ ಬಟ್ಟೆ ನಾನೇ ವಾಶ್ ಮಾಡ್ಕೊಳ್ತೀನಿ, ಆವಾಗ ನಾನು ಅಗಸ. ನನ್ನ ಮನೆ ಟಾಯ್ಲೆಟ್ ನಾನೇ ಕ್ಲೀನ್ ಮಾಡ್ತೀನಿ, ಆಗ ನಾನು ಶೂದ್ರ. ನಾನು ಅದಾದಮೇಲೆ ವೇದಾಧ್ಯಯನ ಮಾಡ್ತೀನಿ, ಸಂಧ್ಯಾವಂದನೆ ಮಾಡ್ತೀನಿ, ಆಗ ನಾನು ಬ್ರಾಹ್ಮಣ. ಅದಾದಮೇಲೆ ನಾನು ಕೆಲಸಕ್ಕೆ ಹೊರಡ್ತೀನಿ, ಈ ದೇಶದ ರಕ್ಷಣೆ ಇದೆಲ್ಲ ಆಗಬೇಕು, ಸ್ವತಂತ್ರ ಸಿಗಬೇಕು ಅಂತ, ಆಗ ನಾನು ಕ್ಷತ್ರಿಯ. <laughs> ಅಂದರೆ ಇಡೀ ದಿನದಲ್ಲಿ ನಾನು ಎಲ್ಲವೂ ಆಗಿದ್ದೀನಿ ಅಂತ. ಹಾಗಾಗಿ ನೀವು ಯಾವುದನ್ನು ಕೀಳು ಯಾವುದನ್ನು ಮೇಲು ಅಂತ ಮಾಡೋಕ್ಕೆ ಹೋಗ್ಬಿಡಿ. ನಿಮ್ಮ ಮನೆಯಲ್ಲೇ ಟಾಯ್ಲೆಟ್ ಇದೆ, ಅದನ್ನು ಕೀಳು ಅಂತ ಯಾಕೆ ನೋಡ್ತೀರಿ? ನಾವು ಅದನ್ನೇನಂತ ಕರಿತೀವಿ? ಶೌಚಾಲಯ, ಆಲಯ, ಶೌಚ ಆಲಯ. ಶುದ್ಧಿಯನ್ನು ಮಾಡಿಕೊಳ್ಳುವ ಈ ದೇಹವನ್ನು, ದೇವಾಲಯವನ್ನು ಶುದ್ಧಿ ಮಾಡಿಕೊಳ್ಳುವಂಥ ಆಲಯ ಅದು ಶೌಚಾಲಯ. ನೀವು ಅದನ್ನು ಯಾಕೆ ಕೀಳು ಅಂತ ನೋಡ್ತೀರಿ? ನೀವು ಕೀಳು ಅಂತ ನೋಡ್ತಾ ಇದ್ದೀರಿ ಅಂದರೆ ನಿಮ್ಮಲ್ಲಿ ಕೀಳಿದೆ ಅಂತ, ನಿಮ್ಮ ಮನಸ್ಸಿನಲ್ಲಿ ಕೀಳು ಭಾವಸ್ಥಿತಿ ಇದೆ ಅಂತ ಅರ್ಥ.
ಎಸ್ ಎಸ್ ಗುರುಗಳೇ, ಈ ಒಂದು ಶುರುವಾದಾಗ ಅಂದರೆ ಗುಣ ಮತ್ತು ಕರ್ಮದ ಎರಡರ ಆಧಾರದಲ್ಲಿ ಈ ವ್ಯಕ್ತಿಗಳು ಹೀಗೆ ಅಂತ ನಾನು ಸೃಷ್ಟಿ ಮಾಡಿದೆ ಅಂತ ಕೃಷ್ಣ ಪರಮಾತ್ಮ ಹೇಳಿದಾಗ ಅದು ಭಾಳ ಚೆನ್ನಾಗಿದೆ. ಗುಣ ಮತ್ತು ಕರ್ಮ ಎರಡೂ ಕೂಡ, ಬರೀ ಗುಣ ಇದ್ರೂ ಆಗಲ್ಲ, ಬರೀ ಕರ್ಮ ಇದ್ರೂ ಆಗಲ್ಲ.
ಹೌದು, ಎರಡು
ಯಾಕೆಂದರೆ ಮನಸ್ಸಿಂದ ನೀವು ಕರ್ಮ ಮಾಡಬೇಕಾಗತ್ತೆ. ಬರೀ ಮನಸ್ಸಷ್ಟೇ ಆದರೆ ಆಗಲ್ಲ, ನಿಮ್ಮ ಕರ್ಮ ಅಂದರೆ ನಿಮ್ಮ ಕ್ರಿಯೆಯಲ್ಲೂ ಕೂಡ ಅದೇ ಥರದೊಂದು ನೈಪುಣ್ಯತೆ ಬೇಕಾಗುತ್ತೆ. ಅವಾಗ ಮಾತ್ರ ನೀವು ಯಾವುದೇ ಕೆಲಸದಲ್ಲಿ ಎಕ್ಸೆಲ್ ಆಗೋಕ್ಕೆ ಸಾಧ್ಯ ಅನ್ನೋದು ಭಾಳ ಚೆನ್ನಾಗಿದೆ. ಮತ್ತು ಇದು ಒಂದು ಹಂತಕ್ಕೆ ಹೇಗೆ ಅಂತಂದರೆ, ಇದು ಒಂದು ಹಂತಕ್ಕೆ ಹೇಗೆ ಮುಂದುವರ್ಕೊಂಡು ಬಂದಿರಬಹುದು ಅಂತಂದರೆ, ಯಾರು ಈಗ ನಾನು ಉಪಾಧ್ಯಾಯನಾಗಿದ್ದರೆ, ಅಧ್ಯಾಪಕನಾಗಿದ್ದರೆ, ನಾನು ಚೆನ್ನಾಗಿ ಮಾತಾಡೋಕ್ಕೆ ಕಲ್ತಿದ್ದೀನಿ ಅಂದರೆ ನನ್ನ ಮಗನಿಗೆ ನ್ಯಾಚುರಲಾಗಿ ಆ ಗುಣಗಳು ಬಂದಿರ್ತವೆ. ಸೊ ಹೀಗಾಗಿ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ, ನೀನು ಇದನ್ನೇ ಕಂಟಿನ್ಯೂ ಮಾಡು, ಬಹುಶಃ ಚೆನ್ನಾಗಾಗ್ಬೋದು ಅಂತ ಹೇಳ್ತೀನಿ. ಬಹುಶಃ ಒಬ್ಬ ಕ್ಷತ್ರಿಯನ ಮಗ ಒಳ್ಳೆ ಹೋರಾಟಗಾರ ಆಗ್ಬೋದು, ಒಳ್ಳೆ ಫೈಟರ್ ಆಗ್ಬೋದು, ಒಳ್ಳೆ ಕ್ರೀಡಾಪಟು ಆಗ್ಬೋದು. ಅದೇ ಥರ ಬ್ರಾಹ್ಮಣನ ಮಗ ಇದ, ಇನ್ನೊಬ್ಬ ಶೂದ್ರನ ಮಗ ಒಳ್ಳೆ ಆ ಒಂದು ಕೆಲಸಗಳಲ್ಲಿ ತುಂಬ ಚೆನ್ನಾಗಿ ನೈಪುಣ್ಯತೆಯನ್ನು ಗಳಿಸ್ಬೋದು. ಹೀಗಾಗಿ ಕೆಲವರು ಅಂದ್ಕೊಂಡಿರ್ಬೋದು ಅವರವ್ರ ಕೆಲಸ ಮಾಡಿದ್ರೆ ಬೆಟರು, ಅವಾಗ ಸಮಾಜ ಚೆನ್ನಾಗಿರುತ್ತೆ ಅನ್ನೋದು ಒಂದು ಯಾರೋ ಮನಸ್ಸಲ್ಲಿ ಬಂದಿರ್ಬೋದು. ಅದು ಅಲ್ಲಿಗೆ ಇದ್ರೆ ಚೆನ್ನಾಗಿರೋದು ಬಹುಶಃ. ಆದರೆ ಒಬ್ಬ ಶೂದ್ರನ ಮನೆಯಲ್ಲಿ ಒಬ್ಬ ಜ್ಞಾನಿ ಹುಟ್ಟುತ್ತಾನೆ, ಅವನಿಗೆ ಇದು ಟಾಯ್ಲೆಟ್ ಕ್ಲೀನ್ ಮಾಡೋದು, ಟಾರ್ ಹಾಕೋದು ಇಷ್ಟ ಇಲ್ಲ, ಅವನಿಗೆ ಓದಬೇಕಂತ ಆಸೆ ಇದೆ. ಅವಾಗ ಹೇಳ್ತಾರೆ, ಇಲ್ಲ ಇಲ್ಲ ನೀನು ಮಾಡೋಂಗಿಲ್ಲ, ನೀನು ಅಲ್ಲಿ ಹುಟ್ಟಿದ್ಯಾ, ನೀನು ಅದನ್ನೇ ಮಾಡಬೇಕು. ಒಬ್ಬ ಬ್ರಾಹ್ಮಣನ ಮನೆಯಲ್ಲಿ ಇಲ್ಲ, ನನಗೆ ಇದು ಓದಕ್ಕೆ ನಂಗೆ ಇಷ್ಟ ಇಲ್ಲ, ನಾನು ಸೇನಾನಿ ಆಗ್ತೀನಿ ನಾನಂದ್ರೆ ಅಲ್ಲೂ ಅವ್ರ ಮನೇಲೂ ಹೇಳಿರ್ಬೋದು, ಏ ನೀನು ಮಾಡೋಂಗಿಲ್ಲ, ನೀನು ಬ್ರಾಹ್ಮಣನ ಮಗ, ನೀನು ಇದನ್ನೇ. ಇಲ್ಲಿ ಸಮಸ್ಯೆ ಶುರು ಆಯಿತು ಅಂತ ಅನ್ಸುತ್ತೆ.
ಅಲ್ಲ, ಬಹುಶಃ ಇದು ಇತ್ತೀಚಿನ ಶತಮಾನಗಳಲ್ಲಿ ಹಿಂಗೆ ಆಗಿರ್ಬೋದು.
ಓಕೆ.
ಆದರೆ ನೀವು ರಾಮಾನುಜಾಚಾರ್ಯರು ಮತ್ತು ಅವರ ಹಿಂದಿನ ಹೀಗೆ ಆ ಸಮಯ ನೀವು ನೋಡಿದ್ರೆ ಆಳ್ವಾರರು ಅಂತ ತಮಿಳುನಾಡಿನಲ್ಲಿ ಕರೀತಾರೆ. ಇವತ್ತಲ್ಲಿಯ ತುಂಬ ಪೂಜಾ ಪದ್ಧತಿಗಳು ಆ ಆಳ್ವಾರರು ಮಾಡಿರುವಂತಹ, ತಮಿಳಿನಲ್ಲೇ ರಚನೆ ಮಾಡಿರುವಂಥ ಶ್ಲೋಕದ ಆಧಾರದ ಮೇಲೆ ಇದೆ. ಅವರೆಲ್ಲ ನೀವು ಎಲ್ಲ ಆಳ್ವಾರರು ನೋಡಿದರೆ ಎಲ್ಲ ಜನಾಂಗಗಳು ಕಾಣಿಸ್ತಾರೆ ನಿಮಗೆ.
ಹೌದಾ?
ಎಲ್ಲ ಥರದ ಜನಾಂಗಗಳು ಸೇರಿರುವಂಥವ್ರು ಆ ಆಳ್ವಾರರು. ಎಷ್ಟೋ ಜನ ಬರ್ತಾರೆ ಅಲ್ಲಿ, 32 ಜನ ಏನೋ ಬರ್ತಾರೆ, ಬಹಳ ಪ್ರಮುಖವಾದ ಆಳ್ವಾರರು. ಬಹಳ ಸುಂದರವಾದ ತಮಿಳಿನಲ್ಲಿ ಆ ಮಂತ್ರಗಳನ್ನು, ಶ್ಲೋಕಗಳನ್ನು ರಚನೆ ಮಾಡಿದ್ದಾರೆ ಪದ್ಯದ ರೂಪದ. ಏನು ಇಲ್ಲಿ ವಚನಗಳಿದೆಯೋ ಹಾಗೆ ಅಲ್ಲಿದೆ. ನೀವು ಆ ಆಳ್ವಾರನ್ನು ನೋಡಿದರೆ ಮತ್ತು ಭಗವಂತ ಯಾರಿಗೂ ಹೊಲ್ದ ಅಂದರೆ ಆ ಎಲ್ಲ ಆಳ್ವಾರರಿಗೂ ಹೊಲ್ದಿದ್ದಾನೆ ಅಂತ ಹೇಳ್ತಾರೆ. ಅಂದ್ರೆ ಅರ್ಥ ಏನು? ಯಾವ ಜಾತಿಯವರು ಯಾವ ಸ್ಥಿತಿಗೂ ಹೇರಿ ಹಿಂದಿನ ದಿನಗಳಲ್ಲಿ ಆ ಸ್ಥಿತಿಗೆ ಹೋದರು ಅಂತ. ನೀವು ಅದಕ್ಕಿಂತ ಹೆಚ್ಚಾಗಿ ನೀವು ವೇದಗಳಲ್ಲಿ ನೀವು ತಿಳಿದಂಥವ್ರು ಹೇಳಿದ ಮಾತು ನಮಗಷ್ಟು ಗೊತ್ತಿಲ್ಲ, ತಿಳಿದಂಥ ಹೇಳಿದ ಎಲ್ಲರೂ ಹೇಳಿದ್ದು ವೇದಗಳಲ್ಲಿ ಎಷ್ಟು ಸೂಕ್ತಗಳಿದೆಯೋ ಎಲ್ಲ ಜನಾಂಗಗಳು ರಚನೆ ಮಾಡಿದಂತಹ ಸೂಕ್ತಗಳಿದೆ, ಮಂಡಲಗಳಿವೆ. ಹಾಗಾಗಿ ನೀವು ವೇದಗಳಲ್ಲೂ ಕೂಡ ನೀವು ಬ್ರಾಹ್ಮಣರು ಮಾತ್ರ ರಚನೆ ಮಾಡಿದ್ದಿದೆ ಹಾಗಿಲ್ಲ. ನೀವು ಉದಾಹರಣೆಗೆ ಕೌಶಿಕ ವಿಶ್ವಾಮಿತ್ರ ಆದರು. ಕೌಶಿಕ ಯಾರು? ಕ್ಷತ್ರಿಯ,
ಹೌದು, ರಾಜನಾಗಿದ್ದ.
ರಾಜರಾಗಿದ್ದಂಥವ್ರು, ಎಷ್ಟು ಯುದ್ಧಗಳನ್ನು ಮಾಡಿದಂಥವ್ರು. ವಸಿಷ್ಠರ ಕಾರಣದಿಂದಾಗಿ ಬ್ರಹ್ಮರ್ಷಿ ಆದವರಿಗೆ ಇಂತಹ ಶಕ್ತಿ ಇದೆ ಅಂತ ಅನಿಸಿ ತಾನೂ ಕೂಡ ಆ ಬ್ರಹ್ಮರ್ಷಿ ಆದಂಥವ್ರು. ಅವರು ಕೊಟ್ಟದ್ದು ಗಾಯತ್ರಿ ಮಂತ್ರ. ಈ ರೀತಿ ನೀವು ಎಷ್ಟು ಜನರನ್ನು ತಗೊಳ್ತೀರಿ? ಸತ್ಯಕಾಮ ಜಾಬಾಲರ ಕತೆ ನೀವು ಕೇಳಿರಬಹುದು.
ಹೌದು,
ಒಬ್ಬ ಸಾಧಾರಣ ವೇಶ್ಯೆ ಅಂತ ಏನು ಕರೀತಾರೆ ಈಗಿನ ಕಾಲದಲ್ಲಿ, ಅಂತಹ ಮಗ ತಾನು ಯಾರು, ತನ್ನ ಹುಟ್ಟಿಗೆ ಕಾರಣ ಯಾರು ಅಂತ ಗೊತ್ತಿಲ್ಲ ಅಂತ ಹೇಳಿದಾಗ ಅವರ ಗುರು ಸತ್ಯ ಹೇಳ್ತಾ ಇದ್ದಿ ನೀನು ಅಂತ ಆದರೆ ನೀನು ಬ್ರಾಹ್ಮಣನೇ ಆಗಿರ್ತೀಯ. ಬ್ರಾಹ್ಮಣ ಸತ್ಯನೇ ಹೇಳ್ತಾನೆ, ಬೇರೆ ಇನ್ನೇನು ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ನೀನು ಬ್ರಾಹ್ಮಣ ಅಂತ ಹೇಳಿ ಅವರನ್ನು ಗುರುಕುಲಕ್ಕೆ ಸೇರಿಸ್ಕೊಂಡು ಬಹಳ ದೊಡ್ಡ ಜ್ಞಾನಿ ಆದರು, ವೇದಗಳಲ್ಲಿ ಅವರ ಸೂಕ್ತಗಳಿದೆ ಅಂತ ಹೇಳ್ತಾರೆ. ಅಂದರೆ ಇವೆಲ್ಲ ಉದಾಹರಣೆಗಳಿದೆ ಅಂತ ಹೇಳೋದು. ನೀವು ವ್ಯಾಸರನ್ನು ಏನು ಅಂತ ತಗೊಳ್ತೀರಿ? <laughs> ನಾವು ಏನೇ ಹೇಳೋದಿದ್ದು ಆರ್ಷ ಪರಂಪರೆ, ಏನು ವೇದ ವೇದಾಂತದ ಪರಂಪರೆ ಅಂತ ಆರ್ಷ ವಿದ್ಯಾ ಅಂತ ಏನು ಕರೀತಾರೆ, ಅದರ ಮೂಲಕ್ಕೆ ಹೋದಾಗ ವ್ಯಾಸರನ್ನೇ ನಾವು ಸ್ಮರಣೆ ಮಾಡ್ತೀವಿ. ಅವ್ರು ಯಾರು? ಒಬ್ಬ ಬೆಸ್ತ ಅಂತ ಏನು ಕರಿತೀವಿ ಈ ಕಾಲದಲ್ಲಿ, ಆ ಸತ್ಯವತಿಯ ಮಗ. ಅವ್ರ ತಂದೆ ಇರಬಹುದು, ಆದರೆ ನೀವು ಬೆಳೆದದ್ದು ಅವರ ಹೇಳಿದಾಗೆ ಕೇಳ್ತೀನಿ ಅಂತ ಹೇಳಿದಾಗ ಮಾತೃಪ್ರಧಾನ ವ್ಯವಸ್ಥೆಯೇ ಆಯಿತು ಅಲ್ಲಿ. ಸತ್ಯವತಿಯ ಮಾತನ್ನೇ ಕೇಳಲಿಕ್ಕಾಯಿತು ಆ ವಿದ್ಯಾನಂತರ. ಹಾಗಾಗಿ ಅವನು ತಾಯಿಯ ಹತ್ರ ಬೆಳೆದದಿಂದಾಗಿ ವ್ಯಾಸರು ಬೆಸ್ತರ, ಅಥವಾ ತಂದೆ ವಿದ್ಯಾಭ್ಯಾಸ ಕೊಟ್ಟಿದ್ದರಿಂದಾಗಿ ಅವ್ರು ಏನು <laughs> ಅಂದರೆ ನಾನು ಹೇಳ್ತಾ ಇರೋದು ಎರಡೂ ಇದೆ ಅಂತ. ನೀವು ಒಂದಕ್ಕೆ ಸೇರಿಸಬೇಡಿ.
ಎಕ್ಸಾಕ್ಟ್ಲಿ.
ನೀವು ಹುಟ್ಟಿದ ತಕ್ಷಣ ಅದೇ ಸೀಮಿತ, ನೀನಿನ್ನೇನೂ ಮಾಡೋ ಹಾಗಿಲ್ಲ ಅಂತ ಹಿಂದೆ ಇರಲಿಲ್ಲ. ಅದನ್ನು ನಾವು ಸತ್ಯಕಾಮ ಜಾಬಾಲರ ಕತೆ ಇರಬಹುದು, ವಿಶ್ವಾಮಿತ್ರರ ಕತೆ ಇರಬಹುದು, ವ್ಯಾಸರೇ ಆರ್ಷ ಪರಂಪರೆಯ ಏನು ಮೂಲ ಪುರುಷ ಅಂತ ಏನು ಕರಿತೀವಿ, ಆ ವ್ಯಾಸರೇ ಹಾಗಿದ್ದಾಗ ಅದನ್ನು ಅಕ್ಸೆಪ್ಟ್ ಮಾಡಿದ್ದಾಗ ಆ ಪರಂಪರೆಗಳು, ನೀವು ಈಗ ಕೆಲವು ಶತಮಾನಗಳಿಂದಾಗಿ ಇದೇನಾಗಿದೆ, ಬಹುಶಃ ಬೇರೆ ಬೇರೆಯ ದೇಶಗಳಲ್ಲಿ ನೀವು ಮೇಲು ಕೀಳು ಅನ್ನುವಂಥದ್ದು, ನಾನು ಬಿಳಿಯ ಶ್ರೇಷ್ಠ, ನೀನು ಕಪ್ಪು ವರ್ಣೀಯ ಕೀಳು ಅನ್ನೋ ಭಾವಗಳು ಏನೇನಿತ್ತು, ಇಲ್ಲಿ ಆಕ್ರಮಗಳಾದಾಗ ಬಹುಶಃ ಅದರ ಏರುವಿಕೆ ಜಾಸ್ತಿ ಆಯಿತು ಅಂತ ಅಂದ್ಕೊಳ್ತೀನಿ. ಆ ಕಾರಣದಿಂದಾಗಿ ಇಲ್ಲಿಯೂ ಕೂಡ ಮೇಲು ಕೀಳು ಅನ್ನೋ ಭಾವ ಮತ್ತು ನಾವು ಶ್ರೇಷ್ಠರು ನೀವು ಕೀಳು, ಹಾಗಾಗಿ ನಮ್ಮ ಮಾತು ನೀವು ಕೇಳಿ ಅನ್ನುವಂಥದ್ದೆಲ್ಲವೂ ಬಹುಶಃ ಬಂದಿರಬೇಕು.
It was very nice. So ನನ್ನ ಪ್ರಕಾರ ಭಾಳಷ್ಟು ಪ್ರಶ್ನೆಗಳಿಗೆ, ಭಾಳಷ್ಟು ಮನಸ್ಸಿನ ಸಂಶಯಗಳಿಗೆ ಉತ್ತರ ಸಿಕ್ಕಿರುತ್ತೆ ಅಂತ ಅನ್ಕೋತೀನಿ. ಆದರೆ ಇದ್ರ ಮಧ್ಯದಲ್ಲಿ ಅಂದರೆ ನಾನು ಹೇಳ್ತಿರೋದು, ಆಗಾಗ್ಗೆ ನಾವು ಕೆಲವೊಂದು ಮಾಧ್ಯಮಗಳಲ್ಲಿ ನೋಡ್ತಿರ್ತೀವಲ್ಲ, ಆ ಘಟನೆ ಕೇಳಿದಾಗ ನಿಜವಾಗ್ಲೂ ಬೇಜಾರಾಗುತ್ತೆ. ಈ ಸಂಕುಚಿತ ಮನೋಭಾವನ ಹೊರಗಡೆ ಬರಬೇಕಾಗಿದೆ. ಭಾಳಷ್ಟು ಜನ ಬಂದಿದ್ದೀವಿ ಮತ್ತು ನಾವು ಬದುಕನ್ನು ಕಟ್ಕೊಂಡಿದ್ದಾರೆ ತುಂಬ ಜನ. ಸೊ ಇನ್ನೂ ಒಂದಷ್ಟು ಜನ ಆ ಸಂಕುಚಿತ ಮನೋಭಾವದಲ್ಲೇ ಉಳ್ಕೊಂಡಿದ್ದಾರೆ. ಸೊ ಅದರಿಂದ ಹೊರಗಡೆ ಬಂದಾಗ ಬಹುಶಃ ಎಲ್ಲವೂ ಸರಿಯಾಗುತ್ತೆ ಅಂತ ನನಗನ್ಸುತ್ತೆ. ಸೊ ತುಂಬ thanks ಗುರುಗಳೇ, ತುಂಬ ಚೆನ್ನಾಗಿ ವಿಚಾರಗಳನ್ನ ನೀವು ತಿಳಿಸ್ಕೊಟ್ರಿ ಪ್ರಶ್ನೆಗಳಿಗೆ, ಮತ್ತು ನಮ್ಮ ಭಾಳಷ್ಟು ಜನರನ್ನು ಕಾಡುವಂಥ ಪ್ರಶ್ನೆಗಳಿವೆಲ್ಲವೂ ಕೂಡ, ಮತ್ತು ಇವು ಸಮಕಾಲೀನ ಪ್ರಶ್ನೆಗಳು, ಪ್ರಸ್ತುತ ಸಮಾಜವನ್ನು ಕಾಡುವಂಥ ಪ್ರಶ್ನೆಗಳು. ಸೊ ಈ ಎಲ್ಲ ವಿಚಾರಗಳನ್ನ ಹೇಳ್ಕೊಟ್ಟದಕ್ಕಾಗಿ ನಿಮಗೆ ತುಂಬ
ಒಂದಂತೂ ಹೇಳಬಹುದು, ಕಾಲ ಬದಲಾಗಿದೆ. ಇವತ್ತು ಎಲ್ಲ ವಿದ್ಯೆಯನ್ನು ಎಲ್ಲರೂ ಕಲಿಬಹುದು. ದಯವಿಟ್ಟು ನಿಮ್ಮ ಮನಸ್ಸುಗಳು ಏನಿದೆ, ನಾನಿನ್ನೂ ಕೆಳಗಿದ್ದೀನಿ, ತುಳಿತಾ ಇದ್ದಾರೆ ಅನ್ನೋ ಭಾವದಿಂದ ಹೊರಗೆ ಬನ್ನಿ. ನೀವು ಆ ಭಾವದಿಂದ ಫಸ್ಟ್ ಹೊರಗೆ ಬನ್ನಿ. ಇನ್ನು ಉಳಿದದ್ದು ಜ್ಞಾನ ತನಗೆ ತಾನೇ ನಿಮ್ಮ ಕಡೆಗೆ ಆಕರ್ಷಿತವಾಗ್ತದೆ.
ಭಾಳ ಕರೆಕ್ಟಾಗಿ ಹೇಳಿದ್ರಿ.
ನಮ್ಮಲ್ಲಿ ಆ ಸಂಕುಚಿತತೆ ಹಿಂದೆ ಆಗಿತ್ತು ಅನ್ನೋದೇ ಇಟ್ಕೊಂಡು ಇವತ್ತು ನಾವು ಹಾಗೇ ಇರೋದು, ಅದು ಕೂಡ ನಿಮಗೆ ನೀವೇ ಮಾಡ್ಕೊಳ್ತಾ ಇರುವಂಥ ಒಂದು ಅಪರಾಧ.
ಕರೆಕ್ಟ್. ಈಗ ಹೆಂಗೆ ಅಂದರೆ, ನಮ್ಮನ್ನು ಒಂದು ಕಾಲಕ್ಕೆ ಬ್ರಿಟಿಷರು ಆಳಿದ್ರು, ಮುಘಲರು ಆಳಿದ್ರು, ಅವ್ರು ಆಳಿದ್ರು ಅಂಥೇಳಿ ನಾವು ಕೂಡ ಇನ್ನೂ ಅದೇ ದಾಸ್ಯದ ಮನೋಭಾವದಲ್ಲಿದ್ದರೆ ನಾವು ನಮ್ಮ ತಪ್ಪದು. ಭಾರತ ಈಗ ಹೆಂಗೆ ಮುಂದುವರಿತಾ ಇದೆಯೋ ಹಾಗೆ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಏನೇ ಇರ್ಬೋದು ಪಾಸ್ಟು, ಅದನ್ನು ದಾಟಿ ಮೀರಿ ಮುಂದೆ ಬರಬೇಕಾಗಿದೆ ಅಂತ ನನಗನ್ಸುತ್ತೆ. ಆಮೇಲೆ ಇನ್ನೊಂದು ಆ್ಯಡ್ ಮಾಡಿ ಹೇಳೋದಾದರೆ, ಇವತ್ತಿನ ಕಾಲದಲ್ಲಿ ಒಂದು ಕಾಲಕ್ಕೆ ರೆಸ್ಟ್ರಿಕ್ಷನ್ಸ್ ಇದ್ವು, ಗುರುಕುಲದಲ್ಲೂ ಕೂಡ ಇದೇ ಜಾತಿಯವರು ಇರಬೇಕು, ಇವ್ರಿಗಷ್ಟೇ ಸಿಗಬೇಕು ಅನ್ನೋದೊಂದು ಏನಿತ್ತು, ಈಗ ಹಾಗಿಲ್ವೇ ಇಲ್ಲ. ಅಂದರೆ ಸ್ಕೂಲ್ಗಳಲ್ಲಿ ಇಲ್ಲ ಅನ್ನೋದು ಒಂದು.
ಇಲ್ಲ, ಏನಂತ ಹೇಳಿದ್ರೆ ನಾನು ಹಿಂದೆ ಕೆಲವು ಅಧ್ಯಯನ ಮಾಡಿದ ಹಾಗೆ ತುಂಬ ಗುರುಕುಲಗಳಲ್ಲಿ ಆ ರೀತಿಯಾಗಿ ಜಾತಿಯನ್ನು ಕೇಳಿ ಇಟ್ಕೊಳ್ತಾ ಇದ್ರು ಅನ್ನುವಂಥದ್ದನ್ನ ಕೇಳಿಲ್ಲ. ನೀವು ಚಂದ್ರಗುಪ್ತ ಮೌರ್ಯ ಅನ್ನುವಂಥದ್ದು ಒಂದು ಇವತ್ತಿನ ಏನು ಕೆಳ ಹಂತದ ಜಾತಿ ಅಂತ ಹೇಳ್ತಾರೆ, ನನಗದರ ಅರಿವಿಲ್ಲ.
ಕ್ಷತ್ರಿಯ ಮೌರ್ಯ ಅಂದ್ರೆ ಬೇಸ್.
ಅಂದರೆ ನಂತರ ಆಗಿದ್ದು, ಆದರೆ ಇನ್ನೂ ತುಂಬ ಕೆಳಸ್ತರದವರು. ಆದರೆ ಚಾಣಕ್ಯ ಆತನ ಕರ್ಕೊಂಡು ಹೋಗಿ ರಾಜನನ್ನಾಗೆ ಮಾಡದ, ತಕ್ಷಶಿಲದಲ್ಲಿ ವಿದ್ಯಾಭ್ಯಾಸವನ್ನು ಕೊಟ್ಟು, ಯಾರೋ ಒಬ್ಬನ ಕೊಡ್ಲಿಕ್ಕೆ ಸಾಧ್ಯ ಇಲ್ವಲ್ಲ, ಹಾಗೆ ಸ್ಪೆಷಲ್ ಅಡ್ಮಿಷನ್ ಅಂತ ಮಾಡ್ಕೊಳ್ಳೋಕೆ ಏನಿರಲ್ಲ, ಇದ್ದಿರಬೇಕು.
ಕರೆಕ್ಟ್ ಕರೆಕ್ಟ್.
ಇದ್ದಿರೋ ಕಾರಣದಿಂದಾಗಿಯೇ ಚಂದ್ರಗುಪ್ತ ಮೌರ್ಯನನ್ನು, ಅಂದರೆ ಎಲ್ಲರೂ ಹೇಳುವಂಥದ್ದು ಶೂದ್ರ ಅಂತ, ಆ ಶೂದ್ರನಾಗಿದ್ದಂತಹ ಚಂದ್ರಗುಪ್ತ ಮೌರ್ಯನನ್ನು ಕ್ಷತ್ರಿಯನನ್ನಾಗಿ ಮಾಡ್ದ ಅಂತ. ಕೆಲವರು ತುಂಬ ಜನ ಹೇಳ್ತಾರೆ, ನಂದ ಪರಂಪರೆಗೆ ಏನು ನವನಂದರು ಇದ್ದರು, ಅವರ ದೂರದ ಸಂಬಂಧಿ ಅನ್ನುವಂಥ ಮಾತುಗಳು ಇದೆ. ಅದೇನೇ ಇರಲಿ, ಆದರೆ ಇದುವರೆಗೆ ನಾವು ಕೇಳಿದ ಹಾಗೆ ಅವನು ಶೂದ್ರ ಆಗಿದ್ದ, ಎಲ್ಲೋ ಆಟ ಆಡ್ತಾ ಇದ್ದಂಥ ಒಬ್ಬ ಸಾಮಾನ್ಯ ಹುಡುಗನನ್ನು ತಕ್ಷಶಿಲ ಗುರುಕುಲಕ್ಕೆ ಕರ್ಕೊಂಡು ಹೋಗಿ ಅವನನ್ನು ಮೇಧಾವಿಯನ್ನಾಗಿ ಮಾಡಿ ಕ್ಷಾತ್ರತ್ವವನ್ನು ತುಂಬಿ ರಾಜ್ಯಾಡಳಿತಕ್ಕೆ ನೇಮಿಸಿದ ಅಂತ.
ಹೌದು,
ಆ ಥರ ಸಾಕಷ್ಟು ಜನರ ಉದಾಹರಣೆಗಳಿದೆ. ಗುರುಕುಲಗಳಲ್ಲಿ ಇದಕ್ಕೆ ಅಡ್ಮಿಷನ್ ಇರಲಿಲ್ಲ, ಆ ಥರದ್ದು ನಾನು ಕೇಳಿದಾಗೆ ನಮ್ಮ ಹಿರಿಯರೆಲ್ಲೂ ಉಲ್ಲೇಖ ಮಾಡಿದ್ದಿಲ್ಲ. ಅಂದರೆ ಶತಮಾನಗಳ ಹಿಂದೆ ಮಧ್ಯದಲ್ಲಿ ಅದು ಬಂದಿದೆ.
ಹಿಂದೆ ಮಧ್ಯದಲ್ಲಿ ಬಂದಿರಬಹುದು,
ಬಹುಶಃ ಆ ರೀತಿಯ ಒಂದು ಸಂಕುಚಿತ ಭಾವ ಬಂದಿದೆ. ಇನ್ನು ಮುಂದೆ ಅದು ಪೂರ್ಣವಾಗಿ ಹೋಗಬೇಕು.
ಪೂರ್ಣವಾಗಿ ಹೋಗಬೇಕು. ಇನ್ನೂ ಇಟ್ಕೊಂಡ್ರೆ ಅದು ನಮ್ಮ ತಪ್ಪು ಅಂದರೆ ಅಲ್ವಾ, ಈ ನೀವು ಯಾರು ಇಟ್ಕೊಂಡಿದ್ರೆ ಅವ್ರ ತಪ್ಪು ಅಷ್ಟೇ ಬಿಟ್ಟರೆ. ಯಾಕೆಂದರೆ ಈಗ ಫಾರ್ ಎಕ್ಸಾಂಪಲ್ ಟೆಕ್ನಾಲಜಿ ಎಷ್ಟೊಂದು ನಿಮಗೆ ಇಂಪ್ರೂವ್ ಆಗಿದೆ.
ನೋಡಿ, ನಾ ಆಧ್ಯಾತ್ಮಿಕವಾಗಿ ಧಾರ್ಮಿಕವಾಗಿ ಹೇಳೋದಿದ್ರೆ ನಾನು ಅಷ್ಟು ದೊಡ್ಡ ವ್ಯಕ್ತಿ ಅಲ್ಲ, ಆದರೆ ನನ್ನ ಒಂದು ಸೀಮಿತ ಜ್ಞಾನದಲ್ಲಿ ಹೇಳೋದಿದ್ರೆ, ನೀವು ಆ ಸಂಕುಚಿತತೆ ಇಟ್ಕೊಂಡಿದ್ರೆ ಪರಮಾತ್ಮನಿಗೆ ನೀವು ಪ್ರಿಯರಾಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಆಧ್ಯಾತ್ಮಿಕವಾಗಿ ಹೇಳೋದಿದ್ರೆ ಮೋಕ್ಷವನ್ನು ಪಡೀಲಿಕ್ಕೆ ನೀವು ಅರ್ಹರಾಗಕ್ಕೆ ನಿಮ್ಮ 10 ತಲೆಮಾರಿಗೂ ಸಾಧ್ಯ ಇಲ್ಲ ಅಂತ ಇದು ಘಂಟಾಘೋಷವಾಗಿ ಹೇಳ್ಬೋದು ಅಂತ.
ಸೊ ಸಂಕುಚಿತತೆಯನ್ನು ಮೀರಿ ಹೊರಗಡೆ ಬರೋಣ. ಅದು ಎಲ್ಲರೂ ಕೂಡ, ಕೇವಲ ಮೇಲ್ವರ್ಗದವರು ಮಾತ್ರ ಅಲ್ಲ, ಕೆಳವರ್ಗದವರು ಇರ್ಬೋದು. ಕೆಳವರ್ಗ ಅಂದರೆ ಸೋ ಕಾಲ್ಡ್ ಕೆಳವರ್ಗ. ಈ ಕೆಳವರ್ಗ ಮೇಲ್ವರ್ಗ ಅನ್ನೋದು ನಮ್ಮಲ್ಲಿ ಅಂದರೆ ಮೇಲ್ವರ್ಗ ಅಂದರೆ ಅವರೆಲ್ಲ ಮೇಲ್ನವರು, ಕೆಳವರ್ಗ ಅಂದರೆ ಎಲ್ಲ ಕೆಳಗಿನವರು ಅಂತ ಹೇಳ್ತಾ ಇಲ್ಲ ನಾನು. ನಾವೇನು ಅಂದ್ಕೊಂಡಿದ್ದೀವಿ ಸಾಮಾಜಿಕ ಶ್ರೇಣಿಯಲ್ಲಿ ಏನು ಅಂದ್ಕೊಂಡಿದ್ದೀವಿ, ಆ ಥರ ಎಲ್ಲ ವರ್ಗದವರು ಕೂಡ ತಮ್ಮ ಸಂಕುಚಿತತೆಯನ್ನು ಮೀರಿ ಹೊರಗಡೆ ಬರಬೇಕಾಗಿದೆ. ಅವಾಗ ಮಾತ್ರ ಒಂದು ಅದ್ಭುತವಾದ ಸಮಾಜವನ್ನು ಕಟ್ಟಕ್ಕೆ ಸಾಧ್ಯ. ಆಲ್ರೆಡಿ ನಾವು ಹೊರಗಡೆ ಬರ್ತಾ ಇದ್ದೀವಿ, ಇನ್ನೂ ಒಂದಷ್ಟು ಜನ ಉಳ್ಕೊಂಡಿದ್ದಾರೆ, ಅವರು ಕೂಡ ಹೊರಗಡೆ ಬರಲಿ ಅಂತ ಹೇಳ್ತಾ ಸದ್ಗುರು ಶ್ರೀರಾಮ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ, thank you very much. Thank you, thank you.
ಬಹಳ ಧನ್ಯವಾದಗಳು.
So ಸ್ನೇಹಿತರೆ, ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಪ್ರಶ್ನೆಗಳೇನಾದರೂ ಇದ್ದರೆ ಅದನ್ನು ಕೂಡ ಕೇಳಿ. ಏನೇ ಪ್ರಶ್ನೆಗಳಿದ್ರೂ ಕೇಳಿ, ನಿಮ್ಮ ಮನಸ್ಸಲ್ಲಿರುವಂಥದ್ದು. ಮುಂದಿನ ಭಾಗದಲ್ಲಿ ಮುಂದೆ ಮತ್ತೊಂದು ಸಲ ನಾವು ಅದನ್ನು ಸ್ಟಡಿ ಮಾಡ್ಬೋದು. ಮತ್ತು ಈ ವಿಡಿಯೋನ ಶೇರ್ ಮಾಡಿ. ನೋಡ್ತಾ ಇರಿ Gaurish Akki studio, ನೋಡ್ತಾ ಇರಿ ಮಾನಸ ಸರೋವರ ಕಾರ್ಯಕ್ರಮ. ನಮಸ್ಕಾರ.